Hello friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಸೆಮಿ ಮೈಸೂರು ಸಿಲ್ಕ್ ಸ್ಯಾರಿನ ತೊಗೊಬಂದಿದ್ದೀನಿ. ಸೊ ತುಂಬ ಜನ ಕೇಳ್ತಾ ಇದ್ರಿ, ಮ್ಯಾಮ್ ಎಲಿಫೆಂಟ್ ಬಾರ್ಡರಲ್ಲಿರುವಂಥ ಸೆಮಿ ಮೈಸೂರು ಸಿಲ್ಕ್ ಸ್ಯಾರಿನ ತೋರಿಸಿ ಅಂತ ಹೇಳಿ. ಸೊ ಫೈನಲಿ ಒಂದು ಪ್ಯಾಟ್ರನ್ ನಿಮಗೆ ತೊಗೊಬಂದಿದ್ದೀನಿ ನೋಡಿ. ತುಂಬ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ ಕೂಡ. Mehndi green with maroon colour, ಸಿಕ್ಕಾಪಟ್ಟೆ ಟ್ರೆಂಡಿ ಕಲರ್ ಅಂತಲೇ ಹೇಳ್ಬೋದು. ಆ್ಯಂಡ್ ಸ್ಯಾರಿ ಕೂಡ ಓಪನ್ ಮಾಡ್ತಾ ಇದ್ದೀನಿ ನೋಡಿ. ಸೊ ಇದೆಲ್ಲ ಬಂದು ಪಲ್ಲು ಪಾರ್ಟು ಫುಲ್ಲು ಜರಿ ವರ್ಕನ್ನು ಜರಿ ವರ್ಕಲ್ಲಿ ಎಲಿಫೆಂಟ್ ಮೋಟಿವ್ ಇರುವಂಥದ್ದು. ಆ್ಯಂಡ್ ಇದು ಬ್ಲೌಸ್ ಪಾರ್ಟು. ಸೊ ಬ್ಲೌಸ್ ಕೂಡ ಕಾಂಟ್ರಾಸ್ಟಲ್ಲಿ ಮರೂನ್ ಕಲರ್ ಬರುತ್ತೆ, ಅಲ್ಲೂ ಕೂಡ ಎಲಿಫೆಂಟ್ ಮೋಟಿವ್ಸ್ ಇದೆ. ಆ್ಯಂಡ್ ಓವರ್ ಆಲ್ ಸ್ಯಾರಿ ನಿಮಗೆ ಪ್ಲೇನ್ ಒಂದು ಮೆಹಂದಿ ಗ್ರೀನ್ ಗ್ರೀನ್ ಬಂದು, ಸೊ ಅಲ್ಲೂ ಕೂಡ ಝರಿನಲ್ಲಿ ಎಲಿಫೆಂಟ್ ಮೋಟಿವ್ಸ್ ಇದೆ, ನೋಡ್ತಾ ಇದ್ರಲ್ವಾ. ಆ್ಯಂಡ್ ಬಾರ್ಡರ್ ನೋಡಿ, ಬಿಗ್ ಸೈಜಲ್ಲಿ ಬೆಂಟೆಕ್ಸ್ ಬಾರ್ಡರ್ ಬರುತ್ತೆ. ಸೇಮ್ ನಿಮಗೆ ಎಲಿಫೆಂಟ್ ಮೋಟಿವ್ ಇರುವಂಥದ್ದು ಕಾಂಟ್ರಾಸ್ಟ್ ಇದೆ. ಸೊ ತುಂಬಾ ಚೆನ್ನಾಗಿದೆ, ವೇರ್ ಮಾಡ್ಕೊಂಡಾಗ ಮಾತ್ರ ಸಖತ್ತಾಗಿ ಕಾಣಿಸುತ್ತೆ. ಸೊ ಬೇಕು ಅಂತ ಹೇಳಿದ್ರೆ ಸೊ ಪರ್ಚೇಸ್ ಮಾಡ್ಬೋದು. ತುಂಬಾನೇ ಕಡಿಮೆ ಪ್ರೈಸಲ್ಲಿ ಕೊಡ್ತಾರೆ ಅಂಥದ್ದು ಸ್ಯಾರಿಗಳೆಲ್ಲ. ಆಲ್ರೆಡಿ ನಾನು ನೀವು ನೋಡಿರ್ತೀರಾ ತಮ್ಲೈನಲ್ಲಿ ಎಷ್ಟು ಪ್ರೈಸ್ ಅಂತ ಹೇಳಿ. Just thousand five hundred rupees free shipping ಇರುತ್ತೆ. ಸೊ ಇದು ಬಂದು first colour. And second colour ಬಂದು orange with purple colour, beautiful colour combination ಅಂತಾನೆ ಹೇಳ್ಬೋದು. ತುಂಬಾ ಇವಾಗ ಇದ್ರು ಕೂಡ ಇದು ಕೂಡ ಟ್ರೆಂಡಿಂಗ್ ನಲ್ಲಿ ಇರುವಂತದ್ದು. ಆರೆಂಜ್ ಬಾಡಿ ಬರುತ್ತೆ, ಪರ್ಪಲ್ ಬಂದು ಬಾರ್ಡರ್ ಬರುತ್ತೆ. And elephant motif full over all ಸ್ಯಾರಿಗಿನಲ್ಲಿ ಬರುತ್ತೆ. ಬಾಡಿನಲ್ಲೂ ಪಲ್ಲುನಲ್ಲೂ ಮತ್ತೆ ಸೆರಗ್ ಪಾರ್ಟನಲ್ಲಿ ಸೆರಗಲ್ಲೂ ಆಗಿರ್ಬೋದು, ಬ್ಲೌಸಲ್ಲಿ ಆಗಿರ್ಬೋದು, ಮತ್ತೆ ಬಾರ್ಡರ್ ಅಲ್ಲಿ ಎಲ್ಲ ಕಡೆ ಕೂಡ ಎಲಿಫೆಂಟ್ ಮೋಟಿವ್ ಝರಿನಲ್ಲಿ ಕೊಟ್ಟಿರುವಂಥದ್ದು. ತುಂಬಾ ಚೆನ್ನಾಗಿದೆ, ತುಂಬಾ ಸಾಫ್ಟ್ ಇದೆ. ಸೊ ನೋಡ್ತಾ ಇದ್ರಲ್ಲ, ಸಖತ್ತಾಗಿದೆ. ಸೊ ಇದು ಬಂದು ಸೆಕೆಂಡ್ ಒನ್ ಕಲರ್. ಅಂಡ್ ಇನ್ನೊಂದು ಥರ್ಡ್ ಕಲರ್ ಬಂದು green with pink colour. So green ಬಂದು ಅಂದ್ರೆ ಡಾರ್ಕ್ ಗ್ರೀನ್ ಬರುತ್ತೆ ಇದು. ಸೊ ಫುಲ್ ಟ್ರೆಡಿಷನಲ್ ಅಟೈರ್ ಬರುತ್ತೆ ಅಂತಾನೆ ಹೇಳ್ಬೋದು. ಅಂಡ್ ಪಿಂಕ್ ಬಂದು ಬಾರ್ಡರ್ ಬರುತ್ತೆ. ತುಂಬಾ ಚೆನ್ನಾಗಿದೆ ಇದು, ಎಲಿಗೆಂಟ್ ಆಗಿ ಟ್ರೆಡಿಷನಲ್ ಆಗಿ ಸಖತ್ತಾಗಿ ಕಾಣಿಸುತ್ತೆ ಅಂತಾನೆ ಹೇಳ್ಬೋದು. ಸೊ ನಾವು ಸ್ಯಾರಿ ನೋಡೋದಕ್ಕಿಂತ ವೇರ್ ಮಾಡ್ಕೊಂಡಾಗ್ಲೇ ತುಂಬಾ ಚಂದ ಕಾಣಿಸೋದು. ಸೊ ಇದು ಒಂದ್ ಕಲರ್ ಕೂಡ ಅವೈಲೇಬಲ್ ಇದೆ. ಸೇಮ್ ಇದ್ರಲ್ಲೂ ಕೂಡ ಎಲಿಫೆಂಟ್ ಮೋಟಿವ್ಸ್ ಎಲ್ಲಾ ಕಡೆ ಕೂಡ ಇದೆ. ಅಂಡ್ ಫೋರ್ತ್ ಒನ್ ಬಂದು red with maroon colour. So ನೋಡಿ, ತುಂಬಾ ಚೆನ್ನಾಗಿದೆ. ಇದು ಅಷ್ಟೇ ಟ್ರೆಂಡಿ ಕಲರ್ ಅಂತಾನೆ ಹೇಳ್ಬೋದು. ಈ ಕಲರ್ ಅಂತೂ ಇವಾಗ ಎಷ್ಟು ಮಾರ್ಕೆಟ್ ಅಲ್ಲಿ ರನ್ ಆಗ್ತಿದೆ ಅಂತ ಹೇಳಿದ್ರೆ, ಎಲ್ಲ ಮೈಸೂರು ಸಿಲ್ಕ್ ಆಗಿರ್ಬೋದು, ಆಮೇಲೆ ಸಿಲ್ಕ್ ಆಗಿರ್ಬೋದು, ಕಾಂಚೀಪುರಂ ಸಿಲ್ಕ್ ಆಗಿರ್ಬೋದು, ಬೇರೆ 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 ಮೆಟೀರಿಯಲ್ ಎಲ್ಲದೂ ಕೂಡ ಈ ಕಲರ್ ತುಂಬಾನೇ ಟ್ರೆಂಡಿನಲ್ಲಿದೆ. ಸೊ ಇದರಲ್ಲೂ ಕೂಡ ಸೆಮಿ ಮೈಸೂರು ಸಿಲ್ಕಲ್ಲೂ ಕೂಡ ಬಂದಿದೆ. ಸೊ ನೋಡಿ, ಬೇಕು ಅಂದ್ರೆ ತಗೊಳ್ಳಿ. Elephant motif full over all ಸ್ಯಾರಿನಲ್ಲಿ ಕೊಟ್ಟಿದ್ದಾರೆ. ಸೊ ಟೋಟಲ್ ಆಗಿ ಫೋರ್ ಕಲರ್ಸ್ ಅಲ್ಲಿ ಸೆಮಿ ಮೈಸೂರು ಸಿಲ್ಕ್ ಸ್ಯಾರಿ, ಈ ಒಂದು ಎಲಿಫೆಂಟ್ ಮೋಟಿವ್ ಇರುವಂತಹ ಸ್ಯಾರಿ ನಿಮಗೆ ಸಿಗ್ತಾ ಇದೆ. ಸೊ ಬೇಕು ಅಂತ ಹೇಳಿದ್ರೆ ಬೇಗನೆ ಪರ್ಚೇಸ್ ಮಾಡ್ಕೊಳ್ಳಿ. ಮತ್ತೆ ಏನಾದ್ರು ಕಲರ್ ಔಟ್ ಆಫ್ ಸ್ಟಾಕ್ ಆಯಿತು, ನೀವು ಇಷ್ಟಪಟ್ಟಿದ್ದು ಅಂತ ಹೇಳಿದ್ರೆ ಸಿಗೋದಿಲ್ಲ. ಕೆಲವರೆಲ್ಲ ಏನ್ ಮಾಡ್ತೀರಾ ಅಂದ್ರೆ, ಮ್ಯಾಮ್ ಸ್ವಲ್ಪ ಹೋಲ್ಡ್ ಮಾಡಿ, ಸಂಜೆ ಹೇಳ್ತೀನಿ, ಸಂಜೆ ಫೈನಲೈಸ್ ಮಾಡ್ತೀನಿ ಅಂತ ಹೇಳ್ತೀರಾ. ಆಲ್ರೆಡಿ ಬೇರೆ ಮತ್ತೆ ಯಾರು ಬಂದ್ಬಿಟ್ರು ಅಂದ್ರೆ ಸೊ ಅವ್ರಿಗೆ ಪ್ರಿಫರೆನ್ಸ್ ಕೊಡಬೇಕಾಗತ್ತೆ. ಸೊ ಹಾಗಾಗಿ ಇಷ್ಟ ಆಗಿದ ತಕ್ಷಣ ನೀವು ಸ್ಕ್ರೀನ್ಶಾಟ್ ಮಾಡಿ, ಇಲ್ಲಿ ನನ್ನ ವಾಟ್ಸಪ್ ನಂಬರ್ ಕೂಡ ಕಾಣ್ತಿದೆಯಲ್ಲ, ಸೊ ಈ ನಂಬರ್ಗೆ ಸೆಂಡ್ ಮಾಡಿ ನೀವು ಬುಕ್ ಮಾಡ್ಕೋಬೋದು. ವಿತಿನ್ ಸೆವೆನ್ ಡೇಸಲ್ಲಿ ಸ್ಯಾರಿ ನಿಮಗೆ ಸಿಗತ್ತೆ.
ಆ್ಯಂಡ್ ಪ್ರೈಸ್ ಬಂದು thousand five hundred free shipping ಇರುತ್ತೆ. ಫಿಕ್ಸ್ಡ್ ಪ್ರೈಸು, ಹೋಲ್ಸೇಲ್ ಪ್ರೈಸ್ ಇದು. ಸೊ ಮತ್ತೆ ಮ್ಯಾಮ್ ಕಮ್ಮಿ ಮಾಡಿಕೊಡಿ ಅಂತೆಲ್ಲ ಕೇಳಕ್ಕೆ ಹೋಗ್ಬೇಡಿ. ಸೊ ಫಿಕ್ಸ್ಡ್ ಆಗಿದೆ, ಓಕೆನಾ? ಆ್ಯಂಡ್ ಏನೋ ಡೌಟ್ ಇತ್ತು ಇವತ್ತಿನ ವಿಡಿಯೋ ಬಗ್ಗೆ ಅಂತ ಹೇಳಿದ್ರೆ ಕಮೆಂಟ್ ಮಾಡಿ. ಹಾಗೆ ಮಿಸ್ ಮಾಡದಂತೆ ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ. ಸೊ ಅವರು ಕೂಡ ಕಡಿಮೆ ಪ್ರೈಸಲ್ಲಿರುವಂಥ ಈ ಒಂದು ಲೇಟೆಸ್ಟ್ ಎಲಿಫೆಂಟ್ ಡಿಸೈನಲ್ಲಿರುವಂಥ ಸ್ಯಾರಿನ ತಗೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.